ಹಾಯ್ ಡಿಯರ್ಸ್, ಇದೊಂದು Quick life update. ರೀಸೆಂಟಾಗಿ ನಾನು ಕಮ್ಯುನಿಟಿನಲ್ಲಿ ಹಾಕಿದ್ದೆ, ನನಗೆ ಹುಷಾರಿಲ್ಲ, ಅಡ್ಮಿಟ್ ಆಗಿದ್ದೀನಿ ಅಂತ. ಏನಾಗಿದೆ ಅಂತ ತುಂಬ ಜನ ಕಮ್ಯುನಿಟಿನಲ್ಲಿ ಕ್ವಶನ್ ಕೇಳಿದ್ರಿ. ಹಾಗೆ ಸುಮಾರು ಜನ ನನ್ನ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ ಅನ್ನೋದಕ್ಕೋಸ್ಕರ ನಾನು ಕಮ್ಯುನಿಟಿನಲ್ಲಿ ಪೋಸ್ಟ್ ಹಾಕಬೇಕಾಗಿತ್ತು. ನನಗೆ ಫಸ್ಟು ಜ್ವರ ಬಂತು, ಜ್ವರ ಕೆಮ್ಮು ಬಂತು. ನಾನು ಒಂದು 2-3 ದಿನ ಮನೆಯಲ್ಲೇ ಮಾತ್ರೆ ತೊಗೊಂಡು ಸುಧಾರಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅನ್ಫಾರ್ಚುನೇಟ್ಲಿ ನನಗೆ ಆಗಲಿಲ್ಲ. ಹಾಗಾಗಿ ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದೆ. ನಾನು ಅಡ್ಮಿಟ್ ಆದಮೇಲೆ ಹರ್ಷಿತ್ಗೂ ಕೂಡ ಹುಷಾರು ತಪ್ಪಿತು. ಸೊ ಇಬ್ಬರು ಒಟ್ಟಿಗೆ ಹುಷಾರು ತಪ್ಪಿದ ಮೇಲೆ ಅಪ್ಪ ಅಮ್ಮ ಇಬ್ಬರು ಬಂದರು ನೋಡ್ಕೊಳ್ಳೋಕ್ಕೆ. ಜೊತೆಗೆ ನನ್ನ ತಮ್ಮ ಕೂಡ ಇದ್ದ. ಸೊ ಎಲ್ಲ ರೀತಿ ಟೆಸ್ಟ್ಗಳು ನಡೀತಾ ಇದೆ.
ಹಚ್ಚಕ್ಕಾಗಲ್ಲ, ನೋವ್ತದೆ. ಆಮೇಲೆ ನಿನಗೆ ರಾತ್ರಿ ನಿದ್ದೆ ಮಾಡೋಕ್ಕಾಗಲ್ಲ. ತಿನ್ನು.
ಅಪ್ಪ ಅಮ್ಮ, ಶ್ವೇತಾ ಮತ್ತು ರಂಗನಾಥ ಇವರೇ ನನಗೆ ಸ್ಟ್ರೆಂತ್, ಇವರೇ ನಮ್ಮನ್ನು ನೋಡ್ಕೋತಾ ಇದ್ದಾರೆ. ಹರ್ಷಿತ್ ಹೇಗೋ ಬೇಗ ಒಂದೇ ದಿನಕ್ಕೆ ರಿಕವರ್ ಆದ. ನನಗೆ ಡಾಕ್ಟ್ರು ಒಂದು 4-5 ದಿನ ಇರಬೇಕಾಗತ್ತೆ ಅಂತ ಹೇಳಿದ್ದಾರೆ. ಎಲ್ಲ ಟೆಸ್ಟ್ಗಳು ನಡೀತಾ ಇದೆ. ಏನಾಗಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಫಸ್ಟು ವೈರಲ್ ಅಂದರು, ಆಮೇಲೆ ಡೆಂಗ್ಯೂ ಅಂದರು, ಆಮೇಲೆ ನಿಮೋನಿಯಾ ಅಂದರು, ಆಮೇಲೆ ಲಂಗ್ಸ್ ಇನ್ಫೆಕ್ಷನ್ ಆಗಿದೆ ಅಂದರು. ಎಲ್ಲ ರೀತಿ ಟೆಸ್ಟ್ಗಳ ಜೊತೆಗೆ ಏನು ಟ್ರೀಟ್ಮೆಂಟ್ ನಡೀತಾ ಇದೆ. ಹಾಗೆ ಲೋವರ್ ಬ್ಯಾಕ್ ಪೇನ್ ಕೂಡ ಇದ್ದಿದ್ದರಿಂದ ಅದಕ್ಕೂ ನಾನು ಟ್ರೀಟ್ಮೆಂಟ್ ತಗೋತಾ ಇದ್ದೆ. ಇವತ್ತು ಸುಮಾರು ಒಂದು 4-5 ದಿನದ ನಂತರ ನಾನು ಈ ವಿಡಿಯೋ ನಿಮಗೆ ಪೋಸ್ಟ್ ಮಾಡ್ತೀನಿ, ಈಗ ಸ್ವಲ್ಪ ರಿಕವರ್ ಆದಮೇಲಕ್ಕೆ. ಸೊ ಅಪ್ಪ ಅಮ್ಮ ಬಂದು ನಂಗೆ ತುಂಬಾ ಒಂಥರ ಎನರ್ಜಿ ಬಂದಂಗೆ ಆಯಿತು. ಅಮ್ಮನೂ ನನ್ನ ಜೊತೆನೇ ಇರ್ತಾಯಿದ್ರು. ಶ್ವೇತಾ ಅಡುಗೆ ಎಲ್ಲ ಮಾಡಿ ಕಳಿಸ್ತಾಯಿದ್ರು. ಪ್ರತಿದಿನ ರಂಗನಾಥ ನಮಗೆ ಊಟ ತಂದು ಕೊಡ್ತಾ ಇದ್ದ. ಎಲ್ಲರೂ ಬಂದು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಒಂದು ಸೇಫ್ಟಿನೂ ಇರುತ್ತೆ ಅಂತಲೇ ನಾನು ಒಂದು ಸ್ಪೆಷಲ್ ವಾರ್ಡ್ ಬುಕ್ ಮಾಡ್ಕೊಂಡಿದ್ವಿ. ಸುಮಾರು ಒಂದು 4-5 ದಿನ ನಮಗಿದು ಹಾಸ್ಪಿಟ್ಲ್ ಅಂತಲೇ ಅನ್ನಿಸ್ಲಿಲ್ಲ, ಆರಾಮಾಗಿತ್ತು. ಹಾಗೆ ಇನ್ನೇನು ನಾಳೆ ಡಿಸ್ಚಾರ್ಜ್ ಆಗಿ ಹೋಗಬೇಕು ಅಂತ ಅನ್ನೋ ಟೈಮಲ್ಲಿ ಅಮ್ಮಂಗೆ ಇವಾಗ ಸೇಮ್ ಸಿಮ್ಟಮ್ಸ್ ಕಾಣಿಸ್ಕೊಂಡಿದೆ. ಅವರಿಗೂ ಕೂಡ ಇವಾಗ ಟ್ರೀಟ್ಮೆಂಟ್ ನಡೀತಾ ಇದೆ. ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಆಗಿ ಅವರು ಸ್ವಲ್ಪ ಹುಷಾರಾದ್ಮೇಲೆ ನಾಳೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ನನಗೆ ಮತ್ತು ಹರ್ಷಿತ್ಗೆ ಪ್ರೇ ಮಾಡಿದಂಥ ನಿಮ್ಮೆಲ್ಲರಿಗೂ ಕೂಡ thank you so much. ಅದೇ ರೀತಿ ಅಮ್ಮಂಗೂ ಕೂಡ ಪ್ರೇ ಮಾಡಿ ಅವರು ಬೇಗ ಹುಷಾರಾಗಲಿ ಅಂತ. ಹಾಗೆ ಮತ್ತೆ ಹೊಸ ವ್ಲಾಗ್ ಜೊತೆಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಇದೊಂದು Quick update ನಿಮಗೆ ಕೊಡಬೇಕಾಗಿತ್ತು. ಮತ್ತೆ ಸಿಗ್ತೀನಿ ಹೊಸ ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಜೊತೆಗೆ. Thank you so much.
Rest ಮಾಡ್ತೀರಾ ಕರೀತಾ ಇದ್ದೀರಾ?
Rest ಮಾಡ್ತೀನಲ್ಲಮ್ಮ.
ಇನ್ನೊಂದು ಇಂಜೆಕ್ಷನ್ ಹಾಕಿ ಕಳಿಸ್ಬಿಡ್ತೀನಿ.
ಎಷ್ಟು ಪೇಯ್ನ್ ಆಗ್ತಿದೆ ಅಂತಂದರೆ ಇವಾಗ ಇದನ್ನು ಮತ್ತೆ ಚೇಂಜ್ ಮಾಡ್ತಾ ಅಂತ ಸಿಕ್ಕಾಪಟ್ಟೆ ಪೇಯ್ನ್ ಆಗುತ್ತೆ. ಮತ್ತು ಅಲ್ಲಿ ಇನ್ನೊಂದು ನೀಡಲ್ ತಂದಿದ್ದಾರೆ, ಇನ್ನೂ ಎಷ್ಟೊಂದಿದೆ ಹಾಕೋಕ್ಕೆ.